ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. Yeshwanthpur ಕ್ಷೇತ್ರದ ಮೂಲ ಕಾಂಗ್ರೆಸ್ಸಿಗರು ಮೂಲೆ ಗುಂಪಾಗ್ತಾ ಇದ್ದೇವೆ. ಕ್ಷೇತ್ರಕ್ಕೆ ಉತ್ತಮ ಕಾಂಗ್ರೆಸ್ ನಾಯಕನನ್ನು ಕೊಡಿ ಅಂಥೇಳಿ ಹಲವು ಕಾರ್ಯಕರ್ತರು, ಹಲವು ನಾಯಕರು ಮನವಿ ಮಾಡಿದ್ದಾರೆ. ಅರೆ ಏನ್ರಿ ಇದು, ಮೂಲ ಕಾಂಗ್ರೆಸ್ಸಿಗರು ಮೂಲೆ ಗುಂಪು? ಹಾಗಾದರೆ ಯಶವಂತಪುರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ನಾಯಕರನ್ನ ಕೊಡಿ, ಉತ್ತಮ ನಾಯಕರನ್ನ ಕೊಡಿ ಅಂತ ಹಲವರು ಮನವಿ ಮಾಡಿದ್ದಾರೆ ಅನ್ನುವಂತಹ ವಿಶೇಷ ಸುದ್ದಿ ಇವತ್ತು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಯಶವಂತಪುರ ಕ್ಷೇತ್ರದೊಳಗೆ ಕಾಂಗ್ರೆಸ್ನ ಶಾಸಕರಾಗಿದ್ದಂಥವರು ಎಸ್ ಟಿ ಸೋಮಶೇಖರ್ ಅವರು ಭಾರತೀಯ ಜನತಾ ಪಕ್ಷಕ್ಕೆ ಹೋಗಿ ಶಾಸಕರಾಗಿ ಸಚಿವರಾದರು. ಮತ್ತೆ ಭಾರತೀಯ ಜನತಾ ಪಕ್ಷದ ಸ್ಪರ್ಧೆಯನ್ನು ಮಾಡಿ ಚುನಾಯಿತರಾದರು. ನಂತರ ಈಗ BJPಯ ಶಾಸಕರಾಗಿದ್ದರೂ ಕೂಡ ಸಂಪೂರ್ಣವಾಗಿ ಕಾಂಗ್ರೆಸ್ನಲ್ಲಿ ತೊಡಗಿಸಿಕೊಂಡಿದ್ದಾರೆ. ನಾವು ಇತ್ತೀಚೆಗೆ ಒಂದು ಸುದ್ದಿಯನ್ನು ಕೂಡ ಮಾಡಿದ್ವಿ, ಬಡವಾದ ಕಾಂಗ್ರೆಸ್ಸಿಗೆ ಬಲವಾದ ಎಸ್ ಟಿ ಸೋಮಶೇಖರ್ ಅಂತ ಹೇಳಿ ಅಂತ. ಆದರೆ ಕೆಲ ಮೂಲ ಕಾಂಗ್ರೆಸ್ಸಿಗರು ರಾಜ್ಯದ ನಾಯಕರನ್ನು ಭೇಟಿಯಾಗಿ ನಮ್ಮ ಕ್ಷೇತ್ರಕ್ಕೆ ಒಬ್ಬ ಉತ್ತಮವಾಗಿರ್ತಕ್ಕಂಥ ಕಾಂಗ್ರೆಸ್ ನಾಯಕನನ್ನು ಕೊಡಿ, ಅವರ ಅಡಿಯಲ್ಲಿ ನಾವು ಕೆಲಸವನ್ನು ಮಾಡ್ತೇವೆ, ಅಷ್ಟೇ ಅಲ್ಲ ನಿಷ್ಠಾವಂತ ಕಾರ್ಯಕರ್ತರನ್ನು ಗುರುತಿಸಿ ಅಂಥೇಳಿ ಮನವಿಯನ್ನು ಮಾಡಿದ್ದಾರೆ ಎನ್ನುವ ವರದಿ ನಮ್ಮ ಗಮನಕ್ಕೆ ಬಂದಿದೆ. ಮೊದಲನೇದಾಗಿ ರಾಜ್ಯಸಭೆಯ ಸದಸ್ಯರು ಕೆಪಿಸಿಸಿಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ JC Chandrashekhar ಅವರನ್ನು ಯಶವಂತಪುರ ಕ್ಷೇತ್ರದ ಹಲವು ಮುಖಂಡರುಗಳು ಭೇಟಿ ಮಾಡಿದ್ದಾರೆ. ಮೊದಲಿಗೆ ನಾನು ಯಾರ್ಯಾರು ಭೇಟಿ ಮಾಡಿದ್ದಾರೆ ಪ್ರಮುಖರ ಹೆಸರುಗಳನ್ನು ಹೇಳಿ ನಂತರ ಏನು ವಿಷಯ ಚರ್ಚೆ ಆಗಿದೆ ಅನ್ನುವಂಥ ನಿಮ್ಮ ಗಮನಕ್ಕೆ ತರುವ ಪ್ರಯತ್ನವನ್ನು ನಾನು ಮಾಡ್ತೇನೆ. ಜಿಲ್ಲಾ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಆಗ್ರಾ ಪ್ರಸನ್ನ, ಉಳ್ಳಾಳ ವಾರ್ಡ್ನ ಅಧ್ಯಕ್ಷರಾಗಿದ್ದಂಥ ಸುರೇಂದ್ರ VS, Kumbalagodu ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಗೋಪಾಲ್, ಮಹಿಳಾ ಬ್ಲಾಕ್ನ ಮಾಜಿ ಅಧ್ಯಕ್ಷರಾಗಿದ್ದ ಪದ್ಮಾ ಹರೀಶ್, ಮಹಿಳಾ ವಾರ್ಡಿನ ಮಾಜಿ ಅಧ್ಯಕ್ಷ ಗೀತಾ, ಕೆಂಗೇರಿ ವಾರ್ಡಿನ ಮಾಜಿ ಅಧ್ಯಕ್ಷ ರುದ್ರೇಶ್, ಬಂಡೇಮಠ ವಾರ್ಡಿನ ಅಧ್ಯಕ್ಷರಾಗಿದ್ದಂಥ ಅರುಂಧತಿ ರಾಜ್, SC ಘಟಕದ ಬ್ಲಾಕ್ ಅಧ್ಯಕ್ಷರಾಗಿದ್ದಂಥ ವೆಂಕಟೇಶ್, ಹೇರೋಹಳ್ಳಿ ವಾರ್ಡಿನ ಕೆಂಪಣ್ಣ, ಕೊಡಿಗೆಹಳ್ಳಿ ಗ್ರಾಮ ಪಂಚಾಯಿತಿಯ ಮಂಜುನಾಥ್, ತಾವರೆಕೆರೆ ಗ್ರಾಮ ಪಂಚಾಯಿತಿಯ ನರಸಿಂಹಯ್ಯ, ಚೆನ್ನನಹಳ್ಳಿ ಗ್ರಾಮ ಪಂಚಾಯಿತಿಯ ವೀರೇಗೌಡರು, ಚುಂಚನಕೃಪೆ ಗ್ರಾಮ ಪಂಚಾಯಿತಿಯ ಗಂಗಾಧರ್, ಕಿಸಾನ್ ಘಟಕದ ಜಿಲ್ಲಾಧ್ಯಕ್ಷ ವಿ ಜ್ಯೋತೀಶ್ ಕುಮಾರ್, ನೆಲಗುಳಿ ಪಂಚಾಯಿತಿಯ ಉಮಾಶಂಕರ್, ಹಾಗೆಯೇ ಸುಧಾ, ಭರತ್, ಮುರಳಿ, ನಾಗರಾಜ್, ದಿಲ್ಯದ್, ಕಿರಣ್, ಹೀಗೆ ಹಲವು ಜನರು GC Chandrashekhar ಅವರನ್ನ ಭೇಟಿಯಾಗಿ ಯಶವಂತಪುರ ಕ್ಷೇತ್ರದ ಬಗ್ಗೆ ಒಂದಷ್ಟು ಮಾತುಕತೆಗಳನ್ನು ಆಡಿದ್ದಾರೆ. ಏನು ಮಾತುಕತೆಗಳನ್ನು ಮಾಡಿದ್ದಾರೆ? ಮಾತುಕತೆಗಳನ್ನು ಮಾಡುವ ಅಗತ್ಯತೆ ಈಗಿದೆಯಾ ಅಥವಾ ಅವರು ಏನು ಭರವಸೆಯನ್ನು ಕೊಟ್ಟರು ಅನ್ನುವಂತಹ ಮಾಹಿತಿ ನಮಗೆ ಏನು ಲಭ್ಯವಾಗಿದೆ ಅದನ್ನು ನಿಮಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಮೊದಲು ಇವರೆಲ್ಲರೂ ಕೂಡ JC Chandrashekhar ಅವರನ್ನ ಭೇಟಿಯಾಗಿ ಮೈಸೂರು ಪೇಟವನ್ನು ತೊಡಿಸಿ ಶಾಲನ್ನು ಹಾಕಿ ಪುಷ್ಪಗುಚ್ಛವನ್ನು ನೀಡಿ ಅಭಿನಂದಿಸಿ ನಂತರ ತಮ್ಮ ಮಾತುಗಳನ್ನು ಆಡಿದ್ದಾರಂತೆ. ಏನು ಅಂತ ಹೇಳಿದ್ರೆ, ಯಶವಂತಪುರ ಕ್ಷೇತ್ರದೊಳಗೆ ಸೋಮಶೇಖರ್ ಹೋಗಿ ಆದ ಮೇಲೆ, ಅಂದರೆ BJPಗೆ ಹೋದ ಮೇಲೆ ನಾವುಗಳು ಮೂಲ ಉಳಿದುಕೊಂಡಿದ್ವಿ, ನಾವು ನಮ್ಮ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ವಿ. ಆದರೆ ಈಗ ನಮಗೆ ಒಬ್ಬ ಉತ್ತಮ ನಾಯಕನಿಲ್ಲ, ಯಶವಂತಪುರ ಕ್ಷೇತ್ರದಲ್ಲಿ ಉತ್ತಮ ನಾಯಕರಿಲ್ಲ, ನಮಗೆ ಉತ್ತಮ ನಾಯಕನನ್ನು ಕೊಡಿ ಅಂಥೇಳಿ ಮನವಿ ಮಾಡಿದ್ದಾರೆ. ಆ ಮನವಿಯ ಸಂದರ್ಭ ಹಲವರು ಹೇಳಿದ್ರಂತೆ, ಸೋಮಶೇಖರ್ ಅವರೀಗ ಕಾಂಗ್ರೆಸ್ನಲ್ಲಿ ಓಡಾಡ್ತಾ ಇರಬಹುದು, ಆದರೆ ಅವರು ಕಾಂಗ್ರೆಸ್ಗೆ ಅಧಿಕೃತವಾಗಿ ಸೇರ್ಪಡೆಯಾಗಿಲ್ಲ, ಅದು ನಮಗೆ ತೊಂದರೆ ಇದೆ. ಅಧಿಕೃತವಾಗಿ ಸೇರ್ಪಡೆಯಾಗದೆ ಕಾಂಗ್ರೆಸ್ನ ಎಲ್ಲ ಕಾರ್ಯಕ್ರಮಗಳಲ್ಲಿಯೂ ಕೂಡ ಅವರ ಹಸ್ತಕ್ಷೇಪವನ್ನು ಮಾಡ್ತಾ ಇದ್ದಾರೆ. ದಯಮಾಡಿ ನಮಗೆ ಒಬ್ಬ ಉತ್ತಮ ನಾಯಕನನ್ನು ಕೊಡಿ ಅಂದರೆ ಅದರ ಅರ್ಥ ಸೋಮಶೇಖರ್ ಅವರು ಕಾಂಗ್ರೆಸ್ಗೆ ಸೇರಿಲ್ಲವಾದ್ದರಿಂದ ಅವರನ್ನು ನಾವು ಕಾಂಗ್ರೆಸ್ ನಾಯಕ ಅಂತ ಒಪ್ಪಿಕೊಳ್ಳುವುದಿಲ್ಲ ಅನ್ನುವಂತಹ ಮಾತುಕತೆಗಳನ್ನು ಈ ಪ್ರಮುಖರು ಆಡಿದ್ದಾರೆ ಎನ್ನುವ ಮಾಹಿತಿ ನಮ್ಮ ಗಮನಕ್ಕೆ ಬಂದಿದೆ. ಅದಾದಮೇಲೆ ಇನ್ನೊಂದು ಮಾತುಗಳನ್ನು ಹೇಳಿದ್ದಾರೆ. ಪದಾಧಿಕಾರಿಗಳ ನೇಮಕ ಅಂದರೆ ಬ್ಲಾಕ್ ಅಧ್ಯಕ್ಷರು, ವಾರ್ಡ್ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷ, ಆ ಅಧ್ಯಕ್ಷರು, ಈ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಸದಸ್ಯರುಗಳು, ಉಪಾಧ್ಯಕ್ಷರು, ಹೀಗೆ 10 ಹಲವು ವಿಭಾಗಗಳಿದೆ. ಯುವ ಕಾಂಗ್ರೆಸ್ಸು, ಮಹಿಳಾ ಕಾಂಗ್ರೆಸ್ಸು, ಕಿಸಾನ್ ಕಾಂಗ್ರೆಸ್ಸು, ಹೀಗೆ ಅನೇಕ ವಿಭಾಗಗಳು ಏನಿದೆ ಅಲ್ಲಿಯ ಪದಾಧಿಕಾರಿಗಳನ್ನು ನೇಮಕ ಮಾಡುವಾಗ ನಮ್ಮನ್ನು ಪರಿಗಣಿಸಬೇಕು. ನಮ್ಮನ್ನು ಅಂದರೆ ಮೂಲ ಕಾಂಗ್ರೆಸ್ಸಿಗರನ್ನು ಪರಿಗಣಿಸಿ ಸ್ವಾಮಿ. ಯಾಕೆ ಅಂತೇಳಿದ್ರೆ ಸೋಮಶೇಖರ್ ಅವರ ಹಿಂದೆ BJPಗೆ ಹೋದಂಥವರು ಈಗ ಬಂದು ಇಲ್ಲಿ ಸೇರಿದ್ದಾರೆ. ಸೋಮಶೇಖರ್ ಅವರು ಯಾರನ್ನ ಹೆಸರು ಸೂಚಿಸ್ತಾ ಇದ್ದಾರೆ ಅವರು ಅಂತಿಮವಾಗುವ ಮಟ್ಟದೊಳಗಿದೆ. ಅವರ ಹಿಂಬಾಲಕರ ಕೈ ಮೇಲಾಗುತ್ತಿರುವುದರಿಂದ ಮೂಲ ಕಾಂಗ್ರೆಸ್ಸಿಗರು ನಾವೇನು ಮಾಡಬೇಕು? ಸೋಮಶೇಖರ್ ಅವರು ಆ ಕಡೆ ಹೋದ ಮೇಲೆ ನಾವು ಇಲ್ಲಿದ್ದೀವಲ್ಲ, ನಾವು ಅವರನ್ನು ಎದುರಿಸಿ ಹೆದರಿಸಿ ನಿಂತಿದ್ದೀವಲ್ಲ, ನಮಗೆ ಪರಿಸ್ಥಿತಿ ಏನು? ಈಗ ನಮಗೆ ಅಧಿಕಾರವೂ ಇಲ್ಲ. ಅವ್ರು ಹೋದ ಮೇಲೆ ನಮ್ಮನ್ನು ಕೇಳೋರೇ ಇರಲಿಲ್ಲ. ನಾವೇನೋ ಒಂದಿಷ್ಟು ಗುಡುಗಿಸ್ಕೊಂಡು ಕುಟಾಯಿಸ್ಕೊಂಡು ಏನೋ ಮಾಡ್ಕೊಂಡು ಇದ್ವಿ, ಕಾಂಗ್ರೆಸ್ನ ಉಳಿಸಿದ್ವಿ, ಕಾಂಗ್ರೆಸ್ನವ್ರದ್ದು ಹೇಳಿ ಎದೆ ತಟ್ಟುವುದಕ್ಕೆ ನಾವೊಂದಿಷ್ಟು ಜನ ಇದ್ವಿ. ಅವರಿಗೆ ವಾಪಸ್ ಬಂದಿಲ್ಲ ಅಧಿಕೃತವಾಗಿ, ಆದರೆ ಬರ್ತಾರೆ ಬಂದಿಲ್ಲ ಅನ್ನುವಂತಹ ತೊಳಲಾಟದ ಮಧ್ಯದೊಳಗೆ ಅವರ ಹಿಂಬಾಲಕರನ್ನು ಕಾಂಗ್ರೆಸ್ಗೆ ಕಳುಹಿಸಿಕೊಟ್ಟು ಅವರೇ ಕಾಂಗ್ರೆಸ್ ಶಕ್ತಿಯನ್ನು ಹಿಡಿದಿಟ್ಟುಕೊಂಡಂತೆ ಆಗಿಬಿಟ್ಟರೆ ನಾವು ಹಳಬರು, ಮೂಲ ನಿಷ್ಠಾವಂತರು, ಪ್ರಾಮಾಣಿಕರು, ಜೀವಪೂರ್ತಿ ಕಾಂಗ್ರೆಸ್ಗೆ ತೆಗೆದಂಥವರು ನಾವೇನು ಮಾಡಬೇಕು?
ನೀವು ಮೂಲಗೆ ನಿಷ್ಠಾವಂತರಿಗೆ ಬೆಲೆಯನ್ನು ಕೊಡದೆ ಪದಾಧಿಕಾರಿಗಳ ಬದಲಾವಣೆಯ ಚರ್ಚೆಯನ್ನು ಮಾಡುವ ಸಂದರ್ಭದೊಳಗೆ ಕಾಂಗ್ರೆಸ್ನವರ ಮೇಲೆ ಆಗ್ತಿರ್ತಕ್ಕಂಥ ಧೋರಣೆ ಬಗ್ಗೆ GC Chandrashekhar ಅವರು ಗಮನಿಸಬೇಕು ಅಂತ ಇವರೆಲ್ಲರೂ ಮನವಿಯನ್ನು ಕೊಟ್ಟಿದ್ದಾರೆ, ಮಾತುಕತೆಯನ್ನು ಮಾಡಿದ್ದಾರೆ. ಆಗ ಅವರು ಚಂದ್ರಶೇಖರ್ ಅವರು ಒಂದು ಭರವಸೆಯನ್ನು ಕೊಟ್ಟಿದ್ದಾರಂತೆ, ಈ ರೀತಿ ಆಗದಂತೆ ನೋಡಿಕೊಳ್ಳುವ ಜವಾಬ್ದಾರಿ ನಮ್ಮದು, ಮುಂದಿನ ದಿನಗಳಲ್ಲಿ ಮೂಲ ಕಾಂಗ್ರೆಸ್ಸಿಗರಿಗೂ ಕೂಡ ಒಳ್ಳೆಯ ಸ್ಥಾನಮಾನ ಕೊಡಿಸುವುದಾಗಿ ಭರವಸೆ ಕೊಟ್ಟಿದ್ದಾರೆ ಅನ್ನುವ ವರದಿ ಆಗಿದೆ. ನೋಡೋಣ ಏನಾಗುತ್ತೆ ಏನಾಗಲ್ಲ ಅಂತೇಳಿ ಅಂತ. ಘಟಾನುಘಟಿಯ ಜವಾಬ್ದಾರಿಯುತ ಸ್ಥಾನದಲ್ಲಿದ್ದಂಥವರೇ ಹೋಗಿ ಕೇಳ್ತಾ ಇದ್ದಾರೆ, ಯಶವಂತಪುರ ಕ್ಷೇತ್ರಕ್ಕೆ ನಮ್ಗೆ ಉತ್ತಮ ಕಾಂಗ್ರೆಸ್ ನಾಯಕನನ್ನು ಕೊಡಿ ಅಂತ ಕೇಳಿದ್ದಾರೆ. ಅಷ್ಟೇ ಅಲ್ಲದೆ ಇವರು ನೇರವಾಗಿ ಕಾಂಗ್ರೆಸ್ಸಿನ ಸೇರ್ಪಡೆ ಆಗದೇ ಇರುವುದರಿಂದ, ಅವರ ಹಿಂಬಾಲಕರೇ ಜಾಸ್ತಿ ಆಗಿರೋದ್ರಿಂದ ನಾವೇನು ಮಾಡಬೇಕು ಅನ್ನುವಂಥ ಪ್ರಶ್ನೆಯನ್ನು ಮುಂದಿಟ್ಟಿದ್ದಾರೆ. ಇದು ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಟರ್ನ್ ತೆಗೆದುಕೊಳ್ಳುತ್ತೆ ನೋಡಬೇಕು. ಸೋಮಶೇಖರ್ ಅವರು ಇದರ ಬಗ್ಗೆ ಏನು ಕಣ್ಣಿಟ್ಟು ಕೆಲಸವನ್ನು ಮಾಡ್ತಾರೆ ಅನ್ನುವಂಥದ್ದು ಕಾದು ನೋಡಬೇಕು. ಈಗಾಗಲೇ ಕೆಲವರು ಅಂತಿಮಗೊಂಡು ಬಿಟ್ಟಿದೆ ಅನ್ನುವಂಥ ವರದಿಯನ್ನು ನಾವು ಕೂಡ ಮಾಡಿದ್ವಿ. ಯಾರಾಗ್ತಾರೆ, ಯಾರಾಗಬಹುದು, ಯಾರ ಹೆಸರು ಬಂದಿದೆ ಅನ್ನುವಂಥ ಒಂದಷ್ಟು ಬಂದಂಥ ಮಾಹಿತಿಯನ್ನು ಆಧರಿಸಿ ವರದಿಯನ್ನು ಕೂಡ ಕೊಟ್ಟಿದ್ವಿ. ಹಾಗಾಗಿ ಅವರ ಬೆಂಬಲಿಗರಿಗೆ ಅಷ್ಟೇ ಸ್ಥಾನಮಾನ ಕೊಟ್ಟರೆ ನಾವೇನು ಮಾಡಬೇಕು ಅನ್ನುವಂತಹ ಒಂದಷ್ಟು ಕೂಗನ್ನು GC Chandrashekhar ಅವರು ತಲುಪಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಏನಾಗತ್ತೆ ಅನ್ನುವಂಥದ್ದನ್ನು ಕಾದು ನೋಡೋಣ. ಕಾಂಗ್ರೆಸ್ನಲ್ಲಿಯೂ ಕೂಡ ಒಂದಷ್ಟು ಹೋರಾಟದ ಕಿಚ್ಚು ಆರಂಭವಾಗಿದೆ. ಮತ್ತು BJPಯಲ್ಲಿ ಇದ್ದೇ ಇದೆ, ಯಾರು ಅಧ್ಯಕ್ಷರಾಗ್ತಾರೆ, ಯಾರು ಕಾರ್ಯದರ್ಶಿ ಆಗ್ತಾರೆ, ನನಗದು ಬೇಕು, ನನಗಿದು ಬೇಡ, ಒಂದೇ ಜಾತಿಯವ್ರಿಗೆ ಕೊಟ್ಟರೆ ಹೇಗೆ, ಬೇರೆ ಬೇರೆ ಜಾತಿಯವ್ರಿಗೆ ಕೊಟ್ಟರೆ ಹೇಗೆ ಅನ್ನುವಂಥ ಚಟುವಟಿಕೆಗಳು ನಡೀತದೆ. ಆ ವರದಿಯನ್ನು ಇನ್ನೊಮ್ಮೆ ಕೊಡ್ತೀನಿ ಅಂತ ಹೇಳ್ತಾ, ಕ್ಷೇತ್ರಕ್ಕೆ ಉತ್ತಮ ಕಾಂಗ್ರೆಸ್ ನಾಯಕನನ್ನು ಕೊಡಿ, ಯಶವಂತಪುರ ಕ್ಷೇತ್ರದ ನಿಷ್ಠಾವಂತ ಕಾರ್ಯಕರ್ತರು ಮನವಿ ಮಾಡಿದ್ದಾರೆ ಅನ್ನುವಂಥ ವರದಿಯನ್ನು ನಿಮ್ಮ ಗಮನಕ್ಕೆ ಕೊಡ್ತಾ, ಮತ್ತೆ ವಿಶೇಷವಾಗಿರ್ತಕ್ಕಂಥ ವರದಿ, ವಿಶೇಷವಾಗಿರ್ತಕ್ಕಂಥ ಸುದ್ದಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.